ಸೈನ್ಸ್ ಮತ್ತು ಕಾಮರ್ಸ್ ಪಿಯುಸಿ ಕಾಲೇಜ್ ಹುಲಸೂರ್ ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಹಾಸ್ಟೆಲ್ ಸೌಲಭ್ಯ ಸಿಗುತ್ತಿದೆ ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಹೈವೇಯ ಬ್ರಿಡ್ಜ್ ಮೇಲೆ ಓಡಾಡೋಕೆ ವಾಹನ ಸವಾರರು ಕನಸಲ್ಲೂ ಕೂಡ ಬೆಚ್ಚಿ ಬೀಳ್ತಾರೆ ಕಾರಣ ಸ್ವಲ್ಪ ಆಯ ತಪ್ಪಿದ್ರು ಎಚ್ಚರಿಕೆ ತಪ್ಪಿದ್ರು ಕೂಡ ವಾಹನ ಸವಾರರು ಜಲಾಶಯದ ಪಾಲಾಗ್ಬಿಡ್ತಾರೆ ಎಲ್ಲಪ್ಪ ಈ ಘಟನೆ ನಡೀತಾ ಇರೋದು ಯಾಕೆ ಆತಂಕ ಅಂದ್ರ ನೋಡ್ತಾ ಹೋಗೋಣ ಬೀದರ್ನಲ್ಲಿದೆ ಡೇಂಜರಸ್ ಬ್ರಿಡ್ಜ್ ಕನಸಿನಲ್ಲೂ ಭಯಾಬೀಳು ಬ್ರಿಡ್ಜ್ ಇದು ಎಸ್ ಬೀದರ್ ತಾಲೂಕಿನ ಪಗದಲ್ ಗ್ರಾಮದ ಬಳಿ ಇರುವಂತಹ ಸೇತುವೆ ಯಾವ ಕ್ಷಣದಲ್ಲಿ ಬೇಕಾದರೂ ಕುಸಿಯುವ ಆತಂಕ ಬಂದಿದೆ ನಲವತ್ತು ವರ್ಷಗಳ ಹಳೆಯದಾದಂತಹ ಈ ಬದಗಲ್ ಬ್ರಿಡ್ಜ್ ಮೇಲೆ ಪ್ರತಿದಿನ ಸಾವಿರಾರು ವಾಹನಗಳು ಓಡಾಡುತ್ತವೆ ಗಾಡಿಗಳು ಸಂಚರಿಸುವಾಗ ಈ ಡೇಂಜರ್ ಸೇತುವೆ ಶೇಕ್ ಆಗ್ತಾ ಇತ್ತು ಇನ್ನೇನು ಸೇತುವೆ ಬಿದ್ದೇ ಬಿಡುತ್ತೆ ಅನ್ನೋ ತರ ಭಾಸವಾಗುತ್ತೆ ಇನ್ನು ಭಾರಿ ವಾಹನಗಳು ಓಡಾಡುವಾಗ ಸೇತುವೆ ಗಡಗಡ ಅಂತ ನಡಕ್ತಾ ಇತ್ತು ಯಾವಾಗ ಬೇಕಾದರೂ ಕುಸಿಯುವ ಭೀತಿ ಇದೆ ಈಗಾಗಲೇ ಹಲವಾರು ಆರು ಬಾರಿ ವಾಹನಗಳು ಸೇತುವೆ ಡಿವೈಡರ್ಗೆ ಡಿಕ್ಕಿಯಾದ ಪರಿಣಾಮ ಸೇತುವೆಯ ತಡೆಗೋಡೆ ಕುಸಿದು ಬಿದ್ದಿದೆ ಬಹುತೇಕ ತಡೆಗೋಡೆ ಬಿದ್ದಿದ್ದು ಸೇತುವೆ ರಸ್ತೆಗಳಲ್ಲಿ ಕೂಡ ಬಿರುಕು ಬಿಟ್ಟಿದೆ ಜೊತೆಗೆ ಈ ಸೇತುವೆ ಮೇಲೆ ಹತ್ತಾರು ಅಪಘಾತಗಳು ಆಗಿ ಅದೆಷ್ಟೋ ಜನರಿಗೆ ಗಂಭೀರ ಗಾಯಗಳಾಗಿ ಕೆಲವರು ಜೀವವನ್ನೇ ಕಳ್ಕೊಂಡಿದ್ದಾರೆ ಈ ಸೇತುವೆ ಸಮಸ್ಯೆ ಬಗ್ಗೆ ಅಧಿಕಾರಿಗಳು ಜನಪ್ರತಿನಿಧಿಗಳಿಗೆ ಎಷ್ಟೇ ಮನವಿ ಮಾಡಿದ್ರೂ ಕೂಡ ಕಿಂಚಿತ್ತು ಪ್ರಯೋಜನ ಆಗಿಲ್ಲ ಅಂತ ಅಲಿಯಾ ಸ್ಥಳೀಯರು ಕಿಡಿಕಾರಿದ್ದಾರೆ